ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ನಮಸ್ಕಾರ ಸರ್.
ನಮಸ್ತೆ.
ಹಾಂ, ಹೇಳಿ ಸರ್.
ಒಂದು ಫೋರ್ not seven ಒಂದು ಬಸ್ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿನೈದು ಸರ್.
ಎರಡು ಸಾವಿರದ ಹದಿನೈದು.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ಮೂರು ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
ಇದು ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ರಾ ಗಾಡಿ ರನ್ನಿಂಗು ಎರಡು ಎಂಬತ್ತೈದು ಆಗಿದೆ ಸರ್.
ಎರಡು ಎಂಬತ್ತೈದು ಹೊಡೆಯುತ್ತೆ.
ಹಾಂ sir.
Tyre condition?
Tyre condition ಇನ್ನೂ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಗೀನ್ ಇಲ್ಲ ಏನಿಲ್ಲ, ಫುಲ್ ಕ್ಯಾಶ್.
ಲೋನ್ ಏನಿಲ್ಲ?
ಏನಿಲ್ಲ ಸರ್.
ಗಾಡಿ ಸೀಟಿಂಗ್ ಎಷ್ಟಿದೆ?
Seating twenty two sir.
Twenty two seater.
ಹೌದು ಸರ್.
ಒಳಗಡೆ ಏನೇನು ಬರುತ್ತೆ ಗಾಡಿದು?
ಸರ್, ಒಂದು ಲಕ್ಷ ರೂಪಾಯಿ ಮ್ಯೂಸಿಕ್ ಸಿಸ್ಟಮ್ ಐತ್ರಿ ಅದು.
ಒಳಗಡೆ?
ಹಾಂ ರೀ.
ಟಿ ವಿ ಬರುತ್ತೆ?
ಹಾಂ, ಟಿ ವಿ ಐತೆ ಸರ್.
ಸಿಸ್ಟಮ್ ಬರುತ್ತೆ, ಎಲ್ಲ ಬರುತ್ತೆ.
ಹಾಂ, ಎಲ್ಲ ಐತೆ ಸರ್. ಡಬಲ್ ಊಫರ್ ಇದೆ, ಡಬಲ್ ಎಂ ಪಿ ಫೈರ್ ಇದೆ.
ಲೈಟಿಂಗ್ ಲೈಟಿಂಗ್ಸ್ ಎಲ್ಲ ಇದೆಯಾ?
ಹಾಂ, ಲೈಟಿಂಗ್ಸ್ ಎಲ್ಲ ಇದೆ ಸರ್.
ಲೈಟಿಂಗ್ಸ್ ಎಲ್ಲ ಇದೆ. ಟೂ ತೌಸಂಡ್ ಫಿಫ್ಟೀನ್ ಮಾಡಲಾ?
ಹಾಂ ಸರ್. ಅಲ್ಲ, ಹಾಂ, ಹದಿನೈದು ಸರ್.
ಹದಿನೈದು ಮಾಡಲು.
ಹಾಂ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಮೈಲೇಜ ಅದು ಹನ್ನೆರಡು ಹದಿಮೂರು ಬರುತ್ತೆ ಸರ್.
ಹನ್ನೆರಡು ಮೂರು ಕೊಡುತ್ತೆ.
ಹಾಂ, ಬರುತ್ತೆ ಸರ್.
ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ ಅಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಲೊಕೇಶನ್ ಇದು ಶಿವಮೊಗ್ಗ.
ಶಿವಮೊಗ್ಗ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಅವರು ಆರು ಲಕ್ಷ ಹೇಳ್ತಾರೆ ರೀ.
ಆರು ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ರೀ. ಇದು ಸಾರಿ ಸಾರಿ, ಇದು ಹದಿನಾರು ಲಕ್ಷ ಹೇಳ್ತವ್ರೆ.
ಲೋನ್ ಯಾವುದಿಲ್ಲ ಅಲ್ಲ? ಹ್ಞೂ.
ಎದುರುಗಡೆ ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ.
ಹದಿನಾರು ಹೇಳ್ತಾ ಇದ್ದಾರೆ.
ಹಾಂ ಸರ್.
ಹದಿನಾರು ಫೈನಲ್ ಫೈನಲ್ ಎಷ್ಟು ಕೊಡ್ತೀರಿ ಇದು?
ಸರ್, ಫೈನಲ್ಲು ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಹದಿನೈದರ ಗಂಟ ಮಾಡಿಸ್ಕೊಡೋಣ ಸರ್.
ಒಂದು ಹದಿನೈದು ಲಕ್ಷಕ್ಕೆ ಮಾಡ್ತೀರಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Thank you sir.